ಜನರ ಆರೋಗ್ಯದ ದೃಷ್ಟಿಯಿಂದ night curfew ಅನ್ನ ಜಾರಿಗೆ ತರಲಾಗಿದೆ. ಆರ್ಥಿಕತೆ ಈಗಷ್ಟೇ ಚೇತರಿಕೆ ಆಗ್ತಾ ಇದೆ. night curfew ಬಗ್ಗೆ ಸಿಎಂ ಮಾತನಾಡಿದ್ದಾರೆ. ಹತ್ತು ದಿನಗಳ ಕಾಲ ರಾಜ್ಯದಲ್ಲಿ night curfew ಅನ್ನ ವಿಧಿಸಲಾಗಿರುವಂತದ್ದು. ಅದಾದ್ಮೇಲೆ ಯಾವ ರೀತಿಯಾಗಿರುತ್ತೆ ಪರಿಸ್ಥಿತಿ ಅದ್ರ ಮೇಲೆ ನಿರ್ಧಾರವನ್ನ ಕೈಗೊಳ್ತಾರೆ. ಈಗ ಕೆಲವರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. night curfew ಅನ್ನ ಕೈಗೊಂಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರ ಬಗ್ಗೆ ಮಾತನಾಡಿದ್ದಾರೆ, ಕೇಳೋಣ.
ಎಲ್ಲ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಆರೋಗ್ಯ ದೃಷ್ಟಿಯಿಂದ ಅಷ್ಟೇ, ನಾವು ನಮಗೂ ಕೂಡ ವ್ಯವಹಾರ ವ್ಯಾಪಾರ ನಡಿಬೇಕನ್ನುವಂಥದ್ದು, ಎಕಾನಮಿ ಪಿಕಪ್ ಆಗಿದೆ, ಅದ್ರ ಬಗ್ಗೆಯೂ ಕೂಡ ಇದೆ. ಆಗಲೇ ಎಲ್ಲ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಆರೋಗ್ಯ ದೃಷ್ಟಿಯಿಂದ ಅಷ್ಟೇ, ನಾವು ನಮಗೂ ಕೂಡ ವ್ಯವಹಾರ ವ್ಯಾಪಾರ ನಡಿಬೇಕನ್ನುವಂಥದ್ದು, ಎಕಾನಮಿ ಪಿಕಪ್ ಆಗಿದೆ, ಅದ್ರ ಬಗ್ಗೆಯೂ ಕೂಡ ಇದೆ. ಆಗಲೇ ಎಲ್ಲ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ.
ಸೊ ನೋಡ್ತಾ ಇದ್ರಿ ಮುಖ್ಯಮಂತ್ರಿಗಳ ಮಾತನ್ನ. ಯಾಕೆಂದ್ರೆ ಇಲ್ಲಿ ಪ್ರಮುಖವಾಗಿ ಹೋಟೆಲ್ನವರು, ಕ್ಲಬ್ ಅವರು, ಪಬ್ ಅವರು ಯಾರಿಗೆಲ್ಲ ಫಿಫ್ಟಿ ಪರ್ಸೆಂಟ್ ಸೀಟಿಂಗ್ ವ್ಯವಸ್ಥೆಯನ್ನ ಮಾಡಲಾಗಿದೆ ಅವರೆಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಬರೀ ನಮ್ಗೆ ಮಾತ್ರ ಯಾಕೆ ಹಿಂಗೆ ಮಾಡಿದ್ರ, ಆಮೇಲೆ night curfew ಹತ್ತು ಗಂಟೆಗಿಂತ ಹನ್ನೊಂದು ಗಂಟೆ ಮೇಲ್ ಮಾಡಿ ನಮ್ಗೆ ಬಿಸ್ನೆಸ್ ಆಗದೆ ಆ ಟೈಮ್ನಲ್ಲಿ ಈ ರೀತಿಯಾಗಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತೆಲ್ಲ ಆರೋಪವನ್ನ ಮಾಡ್ತಾ ಇದ್ರು, ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ರು. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಮಾತನಾಡಿದ್ರು. ಬೆಂಗಳೂರಲ್ಲಿ ಮತ್ತೆ ಕೊರೋನಾ ಕೇಸ್ಗಳು ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಸ್ಪೆಷಲಿ ವಿದೇಶದಿಂದ ಬಂದವರಿಗೆ ಕೊರೋನಾ ಹೆಚ್ಚಾಗಿ ಕಾಣಿಸ್ತಾ ಇರುವಂತದ್ದನ್ನ ನೋಡ್ತಾನೆ ಇದೀವಿ. ಒಂದ್ ಕಡೆ ಒಮೈಕ್ರಾನ್ ಪ್ರಕರಣಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅದರ ಜೊತೆಗೆ ವಿದೇಶದಿಂದ ಬಂದಂತವರಲ್ಲೂ ಕೂಡ ಕೊರೋನಾ ಕೇಸ್ಗಳು ಪತ್ತೆ ಆಗ್ತಾ ಇರುವಂತದ್ದು. ಮೇಯ್ನ್ ಆಗಿ ಅವರಿಂದನೇ ಒಮೈಕ್ರಾನ್ ಜಾಸ್ತಿ ಆಗ್ತಾ ಇರುವಂತದ್ದನ್ನ ಗಮನಿಸ್ತಾ ಇರೋದು. ಆರು ಜನ ಪುರುಷರು, ಮೂರು ಮಹಿಳೆಯರಿಗೆ ಸೋಂಕು ಇರುವಂತದ್ದು ಗೊತ್ತಾಗಿದೆ ವಿದೇಶದಿಂದ ಬಂದಂತವರಲ್ಲಿ. ಮುಂಜಾನೆ ಲಂಡನ್ ಮತ್ತು ಪ್ಯಾರಿಸ್ನಿಂದ ಆಗಮಿಸಿದ್ರು ಈ ಪ್ರಯಾಣಿಕರು. ಸ್ಪೆಷಲಿ ಲಂಡನ್ ಅಂತ ಬಂದಂತ ಸಂದರ್ಭದಲ್ಲಿ ಆ ಒಂದು ಆತಂಕ ದೊಡ್ಡ ಮಟ್ಟದಲ್ಲೇ ಇರುತ್ತೆ, ಒಮೈಕ್ರಾನ್ ಆತಂಕ. ಯಾಕೆಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ನಂಬರ್ಸ್ ಅಲ್ಲಿ ಒಮೈಕ್ರಾನ್ ವರದಿ ಆಗ್ತಾ ಇರುವಂತದ್ದು ಯು ಕೆ ನಲ್ಲೇ. ಸೊ ಹೀಗಾಗಿ ಲಂಡನ್ ನಿಂದ ಬಂದಂತವರಲ್ಲಿ ಪಾಸಿಟಿವ್ ಅಂತ ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ಒಮೈಕ್ರಾನ್ ನ ಭೀತಿ ಹೆಚ್ಚಾಗುತ್ತೆ. ಲಂಡನ್ ನಿಂದ ಆಗಮಿಸಿದಂತ ಐವತ್ತಾರು ವರ್ಷದ ಪುರುಷ, ಹಾಗೆ ಇಪ್ಪತ್ತೊಂದು ವರ್ಷದ ಪುರುಷ, ನಲವತ್ಮೂರು ವರ್ಷದವರು, ಮೂವತ್ತೊಂಬತ್ತು ವರ್ಷದವರು, ಈ ರೀತಿಯಾಗಿ ಟೆಸ್ಟ್ ಅನ್ನ ಮಾಡಲಾಗಿರುವಂತದ್ದು. ಅದರಲ್ಲಿ ಆರು ಜನ ಪುರುಷರು, ಮೂರು ಜನ ಮಹಿಳೆಯರು. ಮಂಡ್ಯ ಮಿಮ್ಸ್ ನಲ್ಲಿ ಕೊರೋನಾ ಸ್ಫೋಟವಾಗಿದೆ. ಮಿಮ್ಸ್ನ ಒಂಬತ್ತು ನರ್ಸಿಂಗ್ ವಿದ್ಯಾರ್ಥಿನಿಯರಿಗೆ ಸೋಂಕು ಕಾಣಿಸಿಕೊಂಡಿರುವಂತದ್ದು. ಡಿಸೆಂಬರ್ ಎಂಟರಿಂದ ಹದಿನಾಲ್ಕರವರೆಗೆ ಕೇರಳ ಪ್ರವಾಸವನ್ನ ಕೈಗೊಂಡಿದ್ರು. ನಮ್ಮ ರಾಜ್ಯಕ್ಕಂತೂ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೊರೋನಾ ಸ್ಫೋಟವಾಗ್ತಾ ಇರೋದೇ ಕೇರಳ ರಾಜ್ಯದಿಂದ ಬಂದಂತವರಲ್ಲಿ. ಅದರಲ್ಲಿ ಇವರು ಬೇರೆ ಟೂರಿಗೆ ಹೋಗಿದ್ರಂತೆ ಕೇರಳಕ್ಕೆ ಡಿಸೆಂಬರ್ ಎಂಟರಿಂದ ಹದಿನಾಲ್ಕರವರೆಗೆ ಅವರಲ್ಲಿ ಕೊರೋನಾ ಕಾಣಿಸ್ಕೊಂಡಿದೆ. ಪ್ರವಾಸದ ನಂತರ ವಿದ್ಯಾರ್ಥಿನಿಯರಿಗೆ ಕೊರೋನಾ ಟೆಸ್ಟ್ ಮಾಡಲಾಗಿತ್ತು. ಟೆಸ್ಟ್ನಲ್ಲಿ ಒಂಬತ್ತು ಮಂದಿ ವಿದ್ಯಾರ್ಥಿನಿಯರಿಗೆ ಸೋಂಕು ದೃಢವಾಗಿದೆ. ಮಹಿಳಾ ಹಾಸ್ಟೆಲ್ನ ನಾಲ್ಕನೇ ಮಹಡಿಯಲ್ಲಿ ಕ್ವಾರಂಟೈನ್ ಮಾಡಲಾಗಿದೆ. ಎಲ್ಲ ನೂರ ನಲವತ್ತೈದು ವಿದ್ಯಾರ್ಥಿಗಳಿಗೂ ಕೂಡ ಈಗ ಟೆಸ್ಟ್ ಮಾಡಿಸ್ಲಿಕ್ಕೆ ಮುಂದಾಗಿದೆ ಆಡಳಿತ ಮಂಡಳಿ. ಅದ್ರಲ್ಲಿ ಇನ್ಯಾರ್ಯಾರಿಗೆಲ್ಲ ಹಬ್ಬಿದೆಯೋ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ಪ್ರೈಮರಿ ಕಾಂಟ್ಯಾಕ್ಟ್ಸು, ಸೆಕೆಂಡರಿ ಕಾಂಟ್ಯಾಕ್ಟ್ಸ್ ಅಂತ ಇದ್ದೇ ಇರ್ತಾರೆ. ಹಾಸ್ಟೆಲ್ ಅಂತ ಬಂದಂತ ಸಂದರ್ಭದಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಎಲ್ಲರೂ ಸಂಪರ್ಕಕ್ಕೆ ಬಂದಿರ್ತಾರೆ, ಸ್ಪೆಷಲಿ ಹಾಸ್ಟೆಲ್ನಲ್ಲಿ ಇದ್ದಂತ ಸಂದರ್ಭದಲ್ಲಿ. ಸೊ ನೋಡ್ಬೇಕು ಇನ್ನು ಯಾರ್ಯಾರಿಗೆಲ್ಲ ಬಂದಿದೆ ಅಂತ. ನಾವು ಎಸ್ ಡಿ ಎಂ ಕಾಲೇಜ್ನಲ್ಲಿ ನೋಡಿದ್ವಿ, ಧಾರವಾಡದ ಎಸ್ ಡಿ ಎಂ ಕಾಲೇಜ್ನಲ್ಲಿ ಇದೇ ರೀತಿಯಾಗಿ ಆಗಿದ್ದು. ಕೇರಳದಿಂದ ಬಂದಿದ್ದಂತ ವಿದ್ಯಾರ್ಥಿಗಳಲ್ಲಿ ಮೊದಲು ಪತ್ತೆ ಆಯ್ತು, ಅದಾದ್ಮೇಲೆ ಮುನ್ನೂರಕ್ಕೂ ಹೆಚ್ಚಿನ ಪ್ರಕರಣಗಳು ವರದಿ ಆಗ್ಬಿಟ್ವು ಅಲ್ಲಿ.